ಎಲ್ಲರಿಗೂ ನಮಸ್ಕಾರ. ಇವತ್ತು ಮೋಡ ಕವಿದ ವಾತಾವರಣ, ತುಂತುರು ಮಳೆ, ಏನು ಚೆನ್ನೈನಲ್ಲಿ ಸೈಕ್ಲೋನು, ಅದರ ಪರಿಣಾಮ ಬೆಂಗಳೂರು, ಮೈಸೂರು, ಕರ್ನಾಟಕ. ಇನ್ವೆ ನಾನು ಇವತ್ತು ಮಾತನಾಡುವ ಒಂದು ಮಹತ್ತರ ವಿಚಾರ ಕಾಂಗ್ರೆಸ್ಗೆ ಸಂಬಂಧಪಟ್ಟ. ಎಸ್, ಕಾಂಗ್ರೆಸ್ನ ಸ್ವಾಭಿಮಾನಿ ಸಮಾವೇಶ ಅಥವಾ ಸಿದ್ದರಾಮೋತ್ಸವ ಏನು ಹಾಸನದಲ್ಲಿ ನಡೀತಾ ಇದೆ, ಅದು ಡಿ ಕೆ ಉತ್ಸವವಾಗಿ ಬದಲಾಯಿತಾ? ಸಿದ್ದರಾಮೋತ್ಸವ ಡಿ ಕೆ ಉತ್ಸವವಾಗಿ ಬದಲಾದರೆ ಅದು ಬದಲಾದ ರೀತಿ ಯಾವುದು, ಏನೇನು ಕಾರಣ, ಈ ವಿಚಾರದ ಬಗ್ಗೆ ನಾವು ಇವತ್ತು ನೋಡೋಣ. ಸೊ ರಾಜ್ಯದಲ್ಲಿ ನಡೆದ ಮೂರು ವಿಧಾನಸಭಾ ಚುನಾವಣೆ, ಉಪಚುನಾವಣೆ ಏನಿದೆ ಅದು ಕಾಂಗ್ರೆಸ್ಗೆ ಹೊಸ ಶಕ್ತಿಯನ್ನು ನೀಡಿದ್ದು ನಿಜ. ಅದರಂತೆ ಸಿದ್ದರಾಮಯ್ಯನವ್ರಿಗೂ ಶಕ್ತಿಯನ್ನು ಕೊಟ್ಟಿತ್ತು. ಯಾಕೆಂದರೆ ಅಹಿಂದ ಸಮುದಾಯ ಗಟ್ಟಿಯಾಗಿ ಕಾಂಗ್ರೆಸ್ ಜೊತೆ ನಿಂತಿದ್ದು, B J P J D S ಮೈತ್ರಿ ಹೊಡೆಸ್ಕೊಂಡೋಯ್ತು. ಸೊ ಇದು ಒಂದು ರೀತಿಯಲ್ಲಿ ಕರ್ನಾಟಕದ ರಾಜಕೀಯ ಚಿತ್ರಣ ಅಂತ ಅನ್ಸುತ್ತೆ ನನಗೆ. ಅಹಿಂದ ಶಕ್ತಿಯುತವಾಗಿ ನಿಂತಂಥ ಸಂದರ್ಭದಲ್ಲಿ ಆ ರಾಜಕೀಯ ಶಕ್ತಿಯನ್ನು ಎದುರಿಸೋದು ಕಷ್ಟ. ಸೊ ಈ ಚುನಾವಣೆ ಫಲಿತಾಂಶ ಬರುವ ಹೊತ್ತಿಗೆ ಸಿದ್ದರಾಮಯ್ಯ ಆತಂಕದಲ್ಲಿದ್ದರು. ಯಾವ ಆತಂಕ ಅದು? ಅದು ಮೂಡ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ. ತಮ್ಮ ನಾಲ್ಕು ದಶಕಗಳ ರಾಜಕೀಯ ಬದುಕಿನಲ್ಲಿ ಎಂದೂ ಕೂಡ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಇದ್ದಂಥ ಒಬ್ಬ ನಾಯಕನಿಗೆ ಇದು ಆಘಾತಕಾರಿನೇ. ಹಾಗೆ ನೋಡಿದರೆ ನಾನು ಸ್ಟಿಲ್ ನಾನು ಭಾಳ ಮೂಡ ಮಹಾನ್ ಹಗರಣ ಅಂತ ನಾನು ಇದುವರೆಗೂ ಕೂಡ ನಂಬಿಲ್ಲ. ಆ ಹಗರಣ ಇದೆ, ಅದು ಕೇವಲ ಸಿದ್ದರಾಮಯ್ಯ ಮಾತ್ರ ಕಾರಣ ಅಲ್ಲ. ಸೊ ಅಲ್ಲಿ ಐವತ್ತು ಐವತ್ತು ಅನುಪಾತದ ಸೈಟ್ ಹಂಚಿಕೆಯಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಪಾಲು ಇದೆ, ಎಲ್ಲರೂ ದೋಷಿಗಳೇ, ಅನುಮಾನ ಬೇಕಾಗಿದೆ. ಸಿದ್ದರಾಮಯ್ಯ ವೈಯಕ್ತಿಕವಾಗಿ ಅವರ ಭೂಮಿಗೆ ಸಂಬಂಧಪಟ್ಟ ಹಾಗೆ ಅದರ ಕತೆಗಳು ಬಂದಿವೆ, ಅದನ್ನ ಹೇಳಕ್ಕೆ. ಆದರೆ ಅದು ಯಾವ ರೀತಿ ಆತಂಕವನ್ನು ಸೃಷ್ಟಿಸಿತ್ತು ಅಂದರೆ, ಸಿದ್ದರಾಮಯ್ಯನವರು ಒಳಗಡೆ ಅಧೀರಗೊಂಡಿದ್ದರು. ಅದಕ್ಕೆ ಅವರು ಟೆಂಪಲ್ ರನ್ ಕೂಡ ಪ್ರಾರಂಭ ಮಾಡಿದ್ರು. ಮನುಷ್ಯ ಹಾಗೆ ಕಂಡ್ರಿ, ನಾವು ಯಾವಾಗ ಹೆದರ್ತೀವೋ ಆವಾಗ ದೇವರ ಮೊರೆ ಹೋಗುವಂತ, ಅದು ಅಲ್ಟಿಮೇಟ್ ಅಂತ. ದೇವರ ರಕ್ಷಣೆ ಮಾಡ್ತಾನೆ, ಇನ್ಯಾರು ದೇವ್ರನ್ನ ಬಿಟ್ಟು ಇನ್ಯಾರು ಮೊರೆ ಹೋಗೋಕೆ ಸಾಧ್ಯ? ಹಾಗೇನೆ ಸಿದ್ದರಾಮಯ್ಯ ಮೊರೆ ಹೋದದ್ದು. So coming to the subject, ಅವರು ಈ ಒಂದು ಉಪಚುನಾವಣೆಯ ಫಲಿತಾಂಶ ಏನಿದೆ ಅವ್ರಿಗೆ ಹೊಸ ಶಕ್ತಿಯನ್ನು ಕೊಟ್ಟು ಇಡೀ ಕರ್ನಾಟಕದ ಅಹಿಂದ ಸಮುದಾಯ ತನ್ನ ಜೊತೆಗಿದೆ. ಸರಿ, ಅವರು ಅದನ್ನು ರಾಜಕೀಯ ಶಕ್ತಿ, ಆ ಶಕ್ತಿಯನ್ನು ತೋರಿಸ್ಬೇಕು. ಯಾರಿಗೆ ತೋರಿಸ್ಬೇಕು? ಒಂದು, ಅವರನ್ನು ಹೇಗಾದರೂ ಹಿಡಿಯುವುದಕ್ಕೆ ಹೊಂಚು ಹಾಕಿ ಕುಳಿತಿರುವ ಇಡಿ, ಕೇಂದ್ರ ಗೃಹ ಸಚಿವಾಲಯ, ಅಮಿತ್ ಶಾ, ಇವರಿಗೆಲ್ಲ ಒಂದು ಉತ್ತರವನ್ನು ಕೊಡಬೇಕು. ನಾನು ಇಂಥ ಶಕ್ತಿವಂತ, ನಾನು ಶಕ್ತಿಮಾನ್, ನನ್ನನ್ನು ಮುಟ್ಟಿದರೆ ನಿಮಗೆ ಬೇರೆ ಬೇರೆ ಪರಿಣಾಮಗಳಾಗ್ತವೆ ಅನ್ನುವ ಒಂದು ಸಂದೇಶವನ್ನು ಕೊಡಬೇಕಾಗಿತ್ತು. ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಕೂಡ ಅವರು ಸಂದೇಶವನ್ನು ಕೊಡಬೇಕಾಗಿತ್ತು. ಯಾಕಂದರೆ ಕಾಂಗ್ರೆಸ್ ಪಕ್ಷದ ಒಳಗೆ ಬಹಳಷ್ಟು ಜನ ಸಿದ್ದರಾಮಯ್ಯ ಬದಲಾಗ್ತಾರೆ ಅಂತ ಕಾ ಕೂತಿದ್ರು. ಬಹಳಷ್ಟು ನಾಯಕರು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಟವಲ್ ಹಾಕ್ಬಿಟ್ಟು ಕೂತಿದ್ರು. ಒಬ್ಬರಲ್ಲ ಟವಲ್ಲು, ಎಷ್ಟೋ ಟವಲ್ಗಳು ಚಾರ್ ಮೇಲೆ ಬಿದ್ದು ಹೋಗಿದ್ವು. ಯಾರ ಟವಲ ಗೊತ್ತಿಲ್ಲ. ಯೂಸುವಲಿ ಟವಲ್ ಹಾಕಿದವರು ಒಂದು ಚಾರ್ ಮೇಲೆ ಒಬ್ಬರೇ ಟವಲ್ ಹಾಕ್ಬೇಕು. ಈ ಕಾಂಗ್ರೆಸ್ಸಿಂದ ಹಂಗಲ್ಲ, ಇಲ್ಲಿ ಕಂಡ್ ಕಂಡವರೆಲ್ಲ ಚಾರ್ ಮೇಲೆ ಟವಲ್ ಹಾಕಿ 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 ಯಾರ ಟವಲ್ ಏನೋ ಗೊತ್ತಿಲ್ಲ ಸ್ಥಿತಿ. ಅದ್ರ ಜೊತೆ ಕಾಂಗ್ರೆಸ್ ವರಿಷ್ಠರ ನಡವಳಿಕೆ ಕೂಡ ಸ್ವಲ್ಪ ಮಟ್ಟಿಗೆ ನಿಗೂಢವಾಗಿ, ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ತೆಗೆದುಕೊಳ್ಳೋ ಗೊತ್ತಿಲ್ಲ ಅನ್ನುವ ಕಾರಣಕ್ಕೆ. ಸೊ ಸಿದ್ದರಾಮಯ್ಯ ತನ್ನ ಆಪ್ತ ಸಚಿವರ ಜೊತೆ ಈ ವಿಚಾರದ ಬಗ್ಗೆ ಸಮಾಲೋಚನೆ ನಡೆಸಿದರು. ಅವರ ಆಪ್ತ ಸಚಿವರಾದ ಮಾದೇವಪ್ಪ ಇದ್ದರು, ವೆಂಕಟೇಶ್ ಇದ್ದರು, ಕೆ ಜೆ ಜಾರ್ಜ್ ಇದ್ದರು, ಸೊ ಈ ದಿನೇಶ್ ಗುಂಡೂರಾವ್ ಇದ್ದರು. ಸೊ ಇವರೆಲ್ಲ ಕುರಿತು ಚರ್ಚೆ ಮಾಡಿದ ಸಂದರ್ಭದಲ್ಲಿ ಅವರು ತೆಗೆದುಕೊಂಡ ತೀರ್ಮಾನ ಅಂದರೆ, ಎಸ್, ನಾವು ಇಂತಹ ಒಂದು ಮೆಸೇಜನ್ನು ಕೊಡಬೇಕು, ಆ ಒಂದು ಸ್ವಾಭಿಮಾನಿ ಸಮಾವೇಶ ಅಂತ ಮಾಡಬೇಕು, ಅದನ್ನು ಹಾಸನದಲ್ಲೇ ಮಾಡಬೇಕು. ಜೆ ಡಿ ಎಸ್ಗೂ ಉತ್ತರ ಕೊಟ್ಟಕ್ಕಾಗತ್ತೆ, Devegowda ರಿಗೂ ಉತ್ತರ ಕೊಟ್ಟಕ್ಕಾಗತ್ತೆ. ಯಾಕಂದರೆ Devegowda ರು ಚನ್ನಪಟ್ಟಣದ ಚುನಾವಣಾ ಸಂದರ್ಭದಲ್ಲಿ ಮೇಜು ಕುಟ್ಟಿ ಸೊಕ್ಕು ಮುರಿಯುತ್ತೇನೆ ಸೊಕ್ಕು ಮುರಿಯುತ್ತೇನೆ, ಪಾಪ ಕಣ್ರಿ. ನನಗೆ Devegowda ರ ಮೇಲೆ ವಿಶೇಷ ಪ್ರೀತಿ ಇದೆ, ಅವ್ರಿಗೂ ನನ್ನ ಮೇಲೆ ಪ್ರೀತಿ ಇದೆ. ಅಲ್ಲ, ನೀವು ತೊಂಬತ್ತು ವರ್ಷದ ಆದಮೇಲೆ ಇನ್ನೇನು ಸೊಕ್ಕು ಮುರಿಯೋದ್ರಿ ಅಲ್ವಾ? ಮುದ್ದೆ ಮುರಿಯೋಕ್ಕೆ ಆಗದೇ ಇರೋ ಕಾಲ ವಯಸ್ಸು ಅದು. ಮುದ್ದೆ ಮುರಿಯೋಕ್ಕೂ ಆಗಲ್ಲ, ಚಕ್ಲಿ ಮುರಿಯೋಕ್ಕೂ ಆಗಲ್ಲ, ಕೋಡ್ಬಳೆ ಮುರಿಯೋಕ್ಕೂ ಆಗಲ್ಲ, ಯಾವುದೂ ಮುರಿಯೋಕ್ಕಾಗದಿರೋ ವಯಸ್ಸಿನಲ್ಲಿ ಹಿಡ್ಕೊಬಿಟ್ಟು ನಾನು ಸೊಕ್ಕು ಮುರಿಯುತ್ತೇನೆ ಅಂತ. ಸೊ ಇದಕ್ಕೆಲ್ಲ ಉತ್ತರ ನೀಡಿದಾಗ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಸಿದ್ದರಾಮಯ್ಯ ಬೆಂಬಲಿಗರು ಶೋಷಿತ ವರ್ಗಗಳ ಒಕ್ಕೂಟ ಅನ್ನುವ ಹೆಸರಿನಲ್ಲಿ ಹಾಸನದಲ್ಲಿ ಸಮಾವೇಶ ತೀರ್ಮಾನ ತೆಗೆದುಕೊಂಡರು. ಇದರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ದೂರಕ್ಕೆ ಇಡಲಾಗಿತ್ತು. ಕಾಂಗ್ರೆಸ್ನ ಚಿಹ್ನೆಯನ್ನಾಗಲಿ ಧ್ವಜವನ್ನಾಗಲಿ ಬಳಸಕೂಡದು ಅನ್ನೋ ತೀರ್ಮಾನಕ್ಕೂ ಬಂದಿತ್ತು.
ಇದನ್ನ ಒಂದು ರಾಜಕೀಯೇತರ ಅನ್ನುವ ರೀತಿ ಬಿಂಬಿಸಬೇಕು ಮತ್ತು ಸಿದ್ದರಾಮಯ್ಯನವ್ರನ್ನ ಇನ್ನಷ್ಟು ಬಲಪಡಿಸಬೇಕು. ಆದರೆ ಒಂದು ಕಾಮನ್ ಸೆನ್ಸ್ ಅಂತ ಇರುತ್ತೆ ರಾಜಕಾರಣದಲ್ಲಿ, ಬಹಳ ಮುಖ್ಯ ಒಂದು. ಎರಡನೇದಾಗಿ ಬಹುತೇಕ ರಾಜಕಾರಣಿಗಳು ಅವರು ಈ ಜಿ ಹುಜೂರ್ ಅನ್ನೋರನ್ನ ಬಹಳ ಇಷ್ಟಪಡ್ತಾರೆ. ಸೊ ಮಹಾನ್ ನಾಯಕರುಗಳಿಗೆಲ್ಲ ಸೊಂಟ ಇಲ್ಲದಿರುವವರು ಪಕ್ಕದಲ್ಲಿದ್ರೆ ಬಹಳ ಖುಷಿ. ಸೊಂಟ ಇಲ್ದಿರೋರು ಅಂದ್ರೆ ಅವರು ಹಿಂಗೆ ಬಗ್ಗೆ ಇರಬೇಕು, ಸೊಂಟ ಇರಬಾರ್ದು. ನಿಮ್ ಬಿಟ್ಟರೆ ಯಾರು ಇಲ್ಲ, ನೀವು ಮಹಾನ್ ನಾಯಕರು, ನೀವು ಪಕ್ಷಕ್ಕಿಂತ ದೊಡ್ಡವರು, ನೀವು ದೇಶಕ್ಕಿಂತ ದೊಡ್ಡವರು, ನೀವು ವಿಶ್ವಕ್ಕಿಂತ ದೊಡ್ಡವರು, ನೀವು ಜಗತ್ತಿಗಿಂತ ದೊಡ್ಡವರು, ನಿಮ್ಮಂಥ ದೊಡ್ಡ ಜನ ಜಗತ್ತಿನಲ್ಲಿ ಯಾರೂ ಇಲ್ಲ. ಈ ರೀತಿ ಈ ರಾಜಕೀಯ ನಾಯಕರುಗಳಿಗೆ ಹಿಂಗೆ ತುಂಬುವವರಿರ್ತಾರೆ. ಅದನ್ನು ನಾನು ಅರಸು ಕಾಲದಿಂದ ನೋಡ್ಕೊಂಡು ಬಂದಿದ್ದೀನಿ. ಬಹುತೇಕ ದೇವರಾಜ ಅರಸು ಇಂದಿರಾ ಗಾಂಧಿ ನಡುವೆ ಭಿನ್ನಾಭಿಪ್ರಾಯ ಬಂದಾಗ ಇದೇ ಬಟ್ಟಂಗಿಗಳು ಯಾರಿದ್ರು ಜಿ ಹುಜೂರು ಅವರೇ ಕಾರಣ. ಹೆಗಡೆ Devegowda ರ ನಡುವೆ ಗಲಾಟೆಯಾದಾಗ ಹೆಗಡೆ ಜೊತೆಗೆ ಹಿಂದಿದ್ದ ಕೆಲವು ಬಟ್ಟಂಗಿಗಳು, Devegowda ರ ಜೊತೆ ಇದ್ದ ಬಟ್ಟಂಗಿಗಳು ಜಗಳ ನಡೆಸಿ ಜನತಾದಳವನ್ನು ಒಡೆದು ನಾಶ ಮಾಡಿ ಮುಗಿಸ್ಬಿಟ್ರು. ಅದಾದರೆ ಮುಖ್ಯಮಂತ್ರಿಗಳು ಬಂದವರೆಲ್ಲ ತಮ್ಮ ಎದುರು ಈ ಬಟ್ಟಂಗಿಗಳನ್ನ ಇಟ್ಕೊಬರೋ ಪರಂಪರೆ, ಒಬ್ಬರು ಅದನ್ನ ಬಿಟ್ಟಿಲ್ಲ. ಕುಮಾರಸ್ವಾಮಿ ಅಂತ ಬಟ್ಟಂಗಿಗಳನ್ನ ಇಟ್ಕೊಂಡಿದ್ರು, ಇಟ್ಕೊಂಡಿದ್ದಾರೆ ಅವ್ರು. ಬಟ್ ಕುಮಾರಸ್ವಾಮಿ ಹಿಂದೆ ಮುಂದಿರೋ ಬಟ್ಟಂಗಿಗಳು ಬಹುತೇಕ ಜನ ರಿಯಲ್ ಎಸ್ಟೇಟ್, ಆ ಸಾರಾ ಮಹೇಶು, ಆ ಪುಟ್ಟರಾಜು ಗಿಟ್ಟರಾಜು ಇಂಥವ್ರೆಲ್ಲ ಇದ್ದಾರಲ್ಲ, ಅವರೆಲ್ಲ ರಿಯಲ್ ಎಸ್ಟೇಟ್ ಕಂಪ್ನಿ, ಅವ್ರಿಗೆ ಬಿಸ್ನೆಸ್ ಮಾಡಕ್ ಬೇಕು ಕೂತ್ಕೊಂಡಿರ್ತಾರೆ. ಈ ಒಂದು ಬಟ್ಟಂಗಿಗಳ ರಾಜಕಾರಣ ಪಕ್ಷದ ಇದೇನಾಯ್ತು ಇಷ್ಟೊತ್ತಿಗೆ? ಸೊ ಮುಖ್ಯಮಂತ್ರಿಗಳ ಸುತ್ತ ಇರುವಂಥ ಬಟ್ಟಂಗಿಗಳು, ನೀವು ಕಾಂಗ್ರೆಸ್ ಧ್ವಜವನ್ನು ಬಳಸಬೇಡಿ, ಕಾಂಗ್ರೆಸ್ ಬೇಡ, ನೀವು ಕಾಂಗ್ರೆಸ್ ಮೀರಿದವರು, ನೀವು ನೇರವಾಗಿ ದೇವಲೋಕದಿಂದ you have come down from that, ನಿಮ್ಮಿಂದ ಅಹಿಂದ ಇದೆ ಅಂತ ಹೇಳಿಟ್ರು. ಸೊ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಹಿಂದಿದ್ದ ಬಟ್ಟಂಗಿಗಳು, ಸಾರ್ ಮುಳುಗೋಗ್ಬಿಡ್ತೀರಿ ಸರ್ ನೀವು, ಸಿದ್ದರಾಮಯ್ಯ ಆಟ ಆಡ್ತಾನೆ ಯಾವತ್ತೇನು ಸದ್ಯಕ್ಕೇನು ಅಧಿಕಾರ ಬಿಟ್ಕೊಡಲ್ಲ, ಇನ್ನೂ ಪವರ್ಫುಲ್, ನೀವು ಮುಖ್ಯಮಂತ್ರಿ ಆಗೋ ಕನಸ ಹಾಳಾಗೋಗ್ಬಿಡುತ್ತೆ, ಆಯ್ತಾ, ಹೌಸು ನೋಡಿ ಅಹಿಂದ ಮಾಡ್ತಾರೆ. ಏಕೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಒಂದು ಅನಾಮಧೇಯ ಪತ್ರ ಕಾಂಗ್ರೆಸ್ ವರಿಷ್ಠರು ತಲುಪ. ಈ ಅನಾಮಧೇಯ ಪತ್ರವೇ ಗೇಮ್ ಚೇಂಜರ್. ಆ ಈ ಅನಾಮಧೇಯ ಪತ್ರ ಹೋಗಿ ಯಾವಾಗ ತಲುಪ್ತೋ ತಕ್ಷಣ ಮಾಧ್ಯಮಗಳಿಗೆ ಅದನ್ನ ಲೀಕ್ ಮಾಡಲಾಯ್ತು. ಮಾಧ್ಯಮಗಳಲ್ಲಿ ಅದನ್ನ ಡಿ ಕೆ ಅವರ ಬೆಂಬಲಿಗರು, ಡಿ ಕೆ ಗುಂಪು ಹೀಗೆ ಕಳಿಸಿದೆ ಅಂತೆಲ್ಲ ಹೇಳ್ಬಿಟ್ಟು ಮತ್ತೆ ಅನಾಮಧೇಯ ಪತ್ರ ಆಗಿದೆ. ಸೊ ಈ ಮಾಧ್ಯಮಗಳು ಸಾಧಾರಣವಾಗಿ ನಾ ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ಮಾಧ್ಯಮಗಳಿಗೆ ನಾವು ಸೋರ್ಸನ್ನು ಹೇಳಬಾರ್ದು ಅಂತ. ನಮ್ಗೆ ಭಾಳ ಜನ ಸೋರ್ಸ್ಗಳಿರ್ತಾರೆ, ಹೇಳ್ತಾರೆ, ಅವ್ರು ರಕ್ಷಣೆ ಮಾಡಬೇಕು ಅಂತ. ಮಾಧ್ಯಮಗಳ ಕನಿಷ್ಠ ಆ ಜ್ಞಾನನೂ ಇಲ್ಲದೆ ಡಿ ಕೆ ಗುಂಪು ಅಂತ ಹಾಕ್ಬಿಟ್ರು ಅಂದ್ರೆ ಡಿ ಕೆ ಪರವಾಗಿದ್ದವ್ರು ಯಾರೋ ಆ ಪತ್ರವನ್ನು ಬರೆದಿದ್ದಾರೆ ಮತ್ತು ಅದನ್ನು ಕೊಟ್ಟಿದ್ದಾರೆ.
ಅದು ಒಂದು ರೀತಿ ಕಾಂಗ್ರೆಸ್ ಒಳಗಡೆ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡ್ತು. ಸಿದ್ದರಾಮಯ್ಯ ದೆಹಲಿಗೆ ಹೋದಾಗ so A I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರು ಕರೆದು ಮಾತನಾಡಿ, ನೋಡಿ ಪಕ್ಷದ ವೇದಿಕೆಯಲ್ಲಿ ಆಗಬೇಕು, ನೀವು ಪ್ರತ್ಯೇಕವಾಗಿ ಮಾಡಿದರೆ ಬೇರೆ ಮೆಸೇಜ್ ಹೋಗುತ್ತೆ. That was true, ಅನುಮಾನ ಇಲ್ಲ. ಸಿದ್ದರಾಮಯ್ಯ ಪ್ರತ್ಯೇಕವಾಗಿ ಸ್ವಾಭಿಮಾನಿ ಸಮಾವೇಶ ಅಂತ ಮಾಡಿದರೆ ಪಕ್ಷದ ಗತಿ ಏನು? ಕಾಂಗ್ರೆಸ್ ಅನ್ನುವ ಪಕ್ಷ, ಸಿದ್ದರಾಮಯ್ಯನವರು ಇಡೀ ಕಾಂಗ್ರೆಸ್ಸನ್ನು ಮೀರಿದವರ, ಇಂಥ ಪ್ರಶ್ನೆಗಳು ಬರ್ತವೆ. ಸೊ ಆ ಕಾರಣಕ್ಕೆ ಸಿದ್ದರಾಮಯ್ಯನವರಿಗೆ ಏನದಿರಲಿಲ್ಲ. ಅವರು ಹಿಂಬಾಲಕರು, ನಾನು ಹೇಳಿದೆ ಅಲ್ವಾ, ಈ ಬಟ್ಟಂಗಿಗಳು ಹಿಂಬಾಲಕರು ಇಂಥದ್ದೇ ಮಾಡೋದು. ಅವರು ಓಕೆ ನಂದೇನಿಲ್ಲ ಅಂದ್ಬಿಟ್ರು ಸಿದ್ದರಾಮಯ್ಯ, ನಂದೇನಿಲ್ಲ ಓಕೆ ಪಕ್ಷದಲ್ಲೇ ಬಾಳೋಣ ಅಂತ. ಆಗ D K Shivakumar took over the issue. ತಕ್ಷಣ ಅವರು ಅದನ್ನ ತಗೊಂಡ್ರು, ಬೆಂಗಳೂರಿಗೆ ಬಂದರು, ಪತ್ರಿಕಾಗೋಷ್ಠಿ ಮಾಡಿದ್ರು, ಹಾಸನದ ಸಮಾವೇಶ ಯಶಸ್ವಿಯಾಗಿ ಮಾಡಬೇಕು ಅಂತ ನಾಯಕನ ಕರೆದ್ರು, ಅವ್ರು ಸಭೆ ನಡೆಸಿದ್ರು, ಚರ್ಚೆ ಮಾಡಿದ್ರು. ಮಾಡಿಬಿಟ್ಟು ನನ್ನ ನೇತೃತ್ವದಲ್ಲೇ ನಡೆಯುತ್ತೆ ಅಂತ ಹೇಳ್ಬಿಟ್ರು ಓಪನ್ ಆಗಿ ಪತ್ರಿಕಾಗೋಷ್ಠಿ. ಈ ಸಮಾವೇಶ ನಾನೇ ನೇತೃತ್ವ ಅನ್ನುವ ಮೂಲಕ ಟೇಕ್ ಓವರ್ ಮಾಡಿದ್ರು. ಮೀಟಿಂಗ್ ಕರೆದ್ರೆ ಸಿದ್ದರಾಮಯ್ಯ ಬೆಂಬಲಿಗರಾದಂಥ ಮಾದೇವಪ್ಪ ಅಂಡ್ ಕಂಪನಿ ಬರಲೇ ಇಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರು ಕರೆದ್ರೂ ಅವರು ಗೈರ್ಹಾಜರಾದರು. ಅಂತ ಮಹಾನ್ ಕಡದ ಕಟ್ಟೆ ಹಾಕೋ ಕೆಲಸ ಏನಿತ್ತಪ್ಪ ಅವರಿಗೆ, ಹೋಗ್ಬೇಕಾಗಿತ್ತು. ಪಕ್ಷ ಅನ್ನೋದು ಯಾವಾಗಲೂ ಕೂಡ ದೊಡ್ಡದು. ಯೂಸ್ವಲಿ ಒಬ್ಬ ವ್ಯಕ್ತಿಗಿಂತ, ಒಬ್ಬ ನಾಯಕಕ್ಕಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು. Always you should believe that ಅಲ್ವಾ? ನಾನು ಪಕ್ಷವನ್ನು ಮೀರಿದನು ಅಥವಾ ನನ್ನ ನಾಯಕರೇ ಪಕ್ಷವನ್ನು ಮೀರಿದ ಮಹಾನ್ ಅಂಥದ್ದಿರ್ಕೂಡ್ದು. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬು. ಅವರು ಅವರ ಹಿಂದೆ ಒಂದು ಅಹಿಂದ ಬಲ ಇದೆ. ಅದರ ಜೊತೆಗೆ ಅವರು ಬಹುತೇಕ ಕರ್ನಾಟಕದ ಪ್ರಸ್ತುತ ಎಲ್ಲ ರಾಜಕಾರಣಿಗಳಿಗಿಂತ ಹೆಚ್ಚು ಪ್ರಾಮಾಣಿಕರು, ಹೆಚ್ಚು ಬದ್ಧತೆ ಇರುವಂಥ ಮನುಷ್ಯ. ಅದನ್ನು ನೀವು ಹೇಳಿಬಿಟ್ಟು ಅದನ್ನು ಕಾಂಗ್ರೆಸ್ಸಿಂದ ಹೊರಗಡೆ ಬೈಫರ್ಕೇಟ್ ಮಾಡೋದು ಏನಿದೆ, that is not correct. No. ಯಾಕೆಂದರೆ ಇದರಿಂದ ಏನಾಗ್ತಿತ್ತು ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ಬೀಳ್ತಿತ್ತು, ಬಿ ಜೆ ಪಿಯನ್ನು ಬಳಸ್ತಾ ಇತ್ತು. ಕಾಂಗ್ರೆಸ್ ದುರ್ಬಲವಾದರೆ ಇಂಡೈರೆಕ್ಟ್ಲಿ ಸಿದ್ದರಾಮಯ್ಯನವರು ದುರ್ಬಲ ಆಗ್ತಾರೆ ಅನ್ನೋದನ್ನ ಈ ಬಟ್ಟಂಗಿ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕಾಗಿತ್ತು. ಅದನ್ನು ಮಾಡ್ಕೊಳ್ಳೇ ಇಲ್ಲ. ಆ ಕಾರಣಕ್ಕೆ ಈಗ ಹೆಚ್ಚು ಮ್ಯಾಚ್ಯೂರ್ಡ್ ಆಗಿ ಬಿಹೇವ್ ಮಾಡಿ ಮಾಡ್ತಾ ಇರುವವರು ಡಿ ಕೆ ಶಿವಕುಮಾರ್. ಅವರು ಮೊದಲನೇ ಹಾಗೆ ಇಲ್ಲ, ಅವರಿಗೆ ಹುಂಬುತನ ಇಲ್ವೇ ಇಲ್ಲ. Is more calculated. So ಅವ್ರಿಗೆ ಗೊತ್ತಿದೆ, ನನ್ನ ಕ ಮುಖ್ಯಮಂತ್ರಿ ಆಗುವ ಕನಸು ಈಡೇರಬೇಕು ಅಂದರೆ ಸಿದ್ದರಾಮಯ್ಯನವರ ಬೆಂಬಲ ನನಗಿರಲೇಬೇಕು. ಆ ಕಾರಣಕ್ಕಾಗಿ ಈಗ ನಾನು ಸಿದ್ದರಾಮಯ್ಯನಿಗೆ ಬೆಂಬಲ ಕೊಡಬೇಕು, ಸಿದ್ದರಾಮಯ್ಯನವರ ಜೊತೆಗೆ ನಾನು ಬಂಡೆಯಾಗಿ ನಿಲ್ಲುತ್ತೇನೆ, ಅದೇ ಸ್ಟೇಟ್ಮೆಂಟನ್ನು ಡಿ ಕೆ ಮಾಡ್ತಾರೆ. ಸೊ ಆ ಕಾರಣಕ್ಕೆ ಅವರೀಗ ಟೇಕ್ ಓವರ್ ಮಾಡಿಬಿಟ್ಟು ಈಗ ಸಿದ್ದರಾಮೋತ್ಸವನ್ನ ಕಾಂಗ್ರೋ ಕಾಂಗ್ರೆಸ್ ಉತ್ಸವವಾಗಿಯೋ ಡಿ ಕೆ ಉತ್ಸವವಾಗಿಯೋ ಬದಲಾಯಿಸಲಾಗ್ತಾ ಇದೆ. ಸ್ವಾಭಿಮಾನಿ ಸಮಾವೇಶ ಹೋಗಿ ಕಾಂಗ್ರೆಸ್ನ ಸ್ವಾಭಿಮಾನದ ಪ್ರಶ್ನೆಯಾಗಿ ಬದಲಾಗ್ತಾ ಇದೆ. ಡಿ ಕೆ ಅವರ ಸ್ವಾಭಿಮಾನದ ಪ್ರಶ್ನೆಯಾಗಿ ಬದಲಾಗ್ತಾ ಇದೆ. ಅವರು ಟೇಕ್ ಓವರ್ ಮಾಡಿದ್ದಾರೆ. ಸೊ ಹಾಸನದಲ್ಲಿ ಏನಿದೆ, ಇನ್ನು ವೇದಿಕೆಯ ಮೇಲೆ ಕಾಂಗ್ರೆಸ್ ಧ್ವಜ, ಕಾಂಗ್ರೆಸ್ದೆಲ್ಲ ರಾರಾಜಿಸುತ್ತೆ. ಸೊ ಇದರ ಉದ್ದೇಶ ಏನಿತ್ತು, ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರ ಉದ್ದೇಶ ಈಡೇರಲ್ಲ. ಸೊ ಸಿದ್ದರಾಮಯ್ಯನವರ ಬೆಂಬಲಿಗ ಸಚಿವರುಗಳು ಏನಿತ್ತು, ಪ್ಲ್ಯಾನ್ ಏನಿತ್ತಲ್ವಾ, ಅದು ಡಿಫೀಟ್ ಆಯಿತು. That is the thing. ಅದರ ಜೊತೆಗೆ ನನಗೆ ಅನ್ನಿಸುವ ಹಾಗೆ ಈ ಬಟ್ಟಂಗಿಗಳನ್ನು ಆದಷ್ಟು ದೂರ ಇಡಬೇಕು. ಯಾವುದೇ ರಾಜಕಾರಣಿ ಮುಖ ಸ್ತುತಿ ಮಾಡುವವರನ್ನು ನಂಬಕೂಡದು. ಮುಖಸ್ತುತಿ ಮಾಡುವವರು ಎಂದೂ ಕೂಡ ಅಪಾಯಕಾರಿ. ಅವ್ರು ಬಂದು ಮುಖಸ್ತುತಿ ಮಾಡುವವರೇ ಜಾಸ್ತಿ ಕೂತಿರ್ತಾರೆ. ಆದರೆ ರಾಜಕಾರಣಿಗಳು ಮಾಡೋದೇ ಹಾಗೆ. ಅದನ್ನು ನೀವು ದಡ್ತನ ಅಂತೀರೋ, ಹುಂಬತನ ಅಂತೀರೋ, ಇನ್ನೊಂದು ಅಂತೀರೋ ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರ ಸುತ್ತಲೂ ಇಂತಹ ಬಟ್ಟಂಗಿಗಳು ಸೇರ್ಕೊಂಡಿದ್ದಾರೆ ಸ್ವಲಾಭಕ್ಕಾಗಿ. ಅವ್ರಿಗೆ ಸಿದ್ದರಾಮಯ್ಯನ ಬಗ್ಗೆ ಎಷ್ಟು ಗೌರವ ಇದೆ, ಬದ್ಧತೆ ಇದೆ ಗೊತ್ತಿಲ್ಲ ನನಗೆ, ಅದು ಅನುಮಾನ. ಆದರೆ ಸ್ವಂತ ಲಾಭಕ್ಕಾಗಿ ಸಿದ್ದರಾಮಯ್ಯನ ಜೊತೆ ಕೂತ್ಕೊಂಡು ಅವರ ಜೈ ಹುಜೂರ್ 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 ಅಂತ ಹೇಳ್ತಾ ಡಿ ಕೆ ಹಂಗೆ ಮಾಡಿದ್ರು, ಡಿ ಕೆ ಹಿಂಗೆ ಮಾಡಿದ್ರು, ಡಿ ಕೆ ಹಿಂಗೆ ಮಾಡ್ತಾರೆ ಅಂತ ಬತ್ತಿ ಇಡ್ತಾ ಪಕ್ಷವನ್ನು ನಾಶಪಡಿಸೋದು. ಹಾಗೇನೆ ಡಿ ಕೆ ಸುತ್ತಮುತ್ತಲು ಇರೋರು ಇದೇ ರೀತಿ ಕೆಲಸ ಮಾಡೋದು. ಸೊ ಅದರಿಂದ ಈ ಇಬ್ಬರು ನಾಯಕರು ಈ ಬಟ್ಟಂಗಿಗಳ ಹಿಡಿತದಿಂದ ಹೊರಗಡೆ ಬಂದರೆ ಆಗ ಕಾಂಗ್ರೆಸ್ ರಾಜಕಾರಣ ಇನ್ನಷ್ಟು ಜನಪರ ಆಗುತ್ತೆ. ಬಟ್ಟಂಗಿಗಳನ್ನಿಟ್ಟುಕೊಂಡು ರಾಜಕಾರಣ ಮಾಡಿದರೆ ಅದು ಜನಪರ ಆಗಲ್ಲ. No, not at all. ಬಟ್ಟಂಗಿಗಳೇ ಇವರನ್ನ ಮೊಳಗಿಸ್ತಾರೆ, ಅನುಮಾನ ಬೇಕಾಗಿಲ್ಲ. ಈ ಅರಿವು, ಜ್ಞಾನೋದಯ ಈ ಇಬ್ಬರು ನಾಯಕರಿಗೂ ಬರಲಿ, ಕಾಂಗ್ರೆಸ್ ದೃಷ್ಟಿಯಿಂದ ಭಾಳ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Let's wait and see. ಏನು ಐದನೇ ತಾರೀಕು ಇನ್ನು ಎರಡು ಮೂರು ದಿನದಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ ಏನೋ, let's wait and see. ಇದು ಈ ಬೆಳಗಿನ ನನ್ನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಇವತ್ತು ಮಳೆ ಬೀಳ್ತಾ ಇದೆ. ಮಳೆಯ ವಿಚಾರದಲ್ಲಿ ಹೊರಗಡೆ ಬಂದು ಸಿಕ್ಕಾಕಬೇಡಿ. ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬೇಡಿ. ಮನೆ ರಜಾ ಕೊಡದಿದ್ರು ಮನೆಯಲ್ಲಿ ಇಟ್ಕೊಳ್ಳಿ. ಅನಗತ್ಯವಾದ ತೊಂದರೆಗೆ ಸಿಕ್ಕಾಕೋಬೇಡಿ. ಓಕೆನಾ? All the best. ನಮಸ್ಕಾರ.